Hi beautiful divine soul, welcome to Silver Line. ಇವತ್ತು ಚಂದ್ರಗ್ರಹಣ ಪ್ಲಸ್ ಹುಣ್ಣಿಮೆ. ಹುಣ್ಣಿಮೆ ಹದಿನೇಳನೇ ತಾರೀಕು ಬೆಳಿಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಸ್ಟಾರ್ಟ್ ಆಗ್ತದೆ. ಸಮಾಪ್ತಿ ಹದಿನೆಂಟನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆ ನಾಲ್ಕು ನಿಮಿಷಕ್ಕೆ ಸಮಾಪ್ತಿ ಆಗ್ತದೆ. ಚಂದ್ರಗ್ರಹಣ ಬೆಳಿಗ್ಗೆ ಹದಿನೆಂಟನೇ ತಾರೀಕು ಬೆಳಿಗ್ಗೆ ಆರು ಹದ್ ಹನ್ನೊಂದಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಭಾರತದಲ್ಲಿ ಗೋಚಾರ ಇಲ್ಲ, ಆದರೂ ಚಂದ್ರಗ್ರಹಣದ ಎಫೆಕ್ಟ್ ಇರ್ತದೆ. ಇದು general reading as a guidance ಆಗಿ ತಗೊಳ್ಳಿ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. ನಿಮಗೆ ಡಿವೈನ್ ಕಡೆಯಿಂದ ಚಂದ್ ಚಂದ್ರಗ್ರಹಣ ಪ್ಲಸ್ ಭಾದ್ರಪದ ಹುಣ್ಣಿಮೆ ನಿಮಗೆ ಮೆಸೇಜ್. ಮೂರು ಕಾರ್ಡ್ ತೆಗಿತಿದ್ದೇನೆ. Faith, sovereignty, thirty three, blossoming, growth. ಇಲ್ಲಿ ನಿಮಗೆ ಯೂನಿವರ್ಸ್ ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ನಿಮ್ಮದೊಂದು ಈ ಹುಣ್ಣಿಮೆ ಅಥವಾ ಗ್ರ ಚಂದ್ರಗ್ರಹಣದ ನಂತರ ನಿಮ್ಮದೊಂದು ಗ್ರೋತ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಈಗ ನಿಮಗೆ ಸ್ಟಕ್, ಸ್ಟ್ಯಾಗ್ನೆಂಟ್ ಸ್ಟ್ಯಾಗ್ನೆಂಟ್ ಅಂತ ಅನಿಸ್ತಿರ್ಬೋದು. ಸೊ ಇಲ್ಲಿ ನಿಮ್ಗೆ ಯೂನಿವರ್ಸ್ ಹೇಳ್ತಿದ್ದಾರೆ, ಸ್ಟ್ಯಾಗ್ನೆಂಟ್ ಎನರ್ಜಿಯಿಂದ ಹೊರಗೆ ಬನ್ನಿ. ಅಂದರೆ ನನ್ ನನಗೇನಾಗೋದಿಲ್ಲ ಅಥವಾ ನಿಮಗೆ ಸ್ಟಕ್ ಅಂತ ಅನಿಸ್ತಿರ್ಬೋದು, ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ನಿಮಗೆ ಜೀವನದಲ್ಲಿ ನೋವುಗಳು ದುಃಖಗಳು ಬಂದಾಗಲೇ ನಮ್ಮ ಜೀವನದಲ್ಲಿ ಬದಲಾವಣೆ ಬರ್ತದೆ. ಸೊ ಈ ಬದಲಾವಣೆಯನ್ನು ರೆಸಿಸ್ಟ್ ಮಾಡಬೇಡಿ. ಚೇಂಜ್ ಯಾವತ್ತು ನಮ್ಮ ಜೀವನದಲ್ಲಿ ಬರ್ತಾ ಇರಬೇಕು. ಸೊ ನಮ್ಮ ಜೀವನದಲ್ಲಿ ಒಂದು ಚೇಂಜ್ ಬರ್ತಾ ಇದೆ, ಗ್ರೋತ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆ ಫರ್ಟಿಲಿಟಿ ಮತ್ತೆ ಅಬಂಡೆನ್ಸ್ ಅಂದ್ರೆ ನೀವೇನಾದರೂ ಕೆಲವರಲ್ಲಿ ಪ್ರೆಗ್ನೆನ್ಸಿಗೆ ಕಾಯ್ತಿರ್ಬೋದು, ಅಥವಾ ನಿಮ್ದು ಹಣದ ವಿಷಯ ಇರ್ಬೋದು, ಬಿಸ್ನೆಸ್ ಇರ್ಬೋದು, ರಿಲೇಶನ್ಶಿಪ್ ಇರ್ಬೋದು, ಎಲ್ಲದರಲ್ಲೂ ಒಂದು ಫರ್ಟಿಲಿಟಿ ಮತ್ತೆ ಅಬಂಡೆನ್ಸ್ ಬರ್ತಾ ಇದೆ. ಫೇತ್ ಇಡಿ ಯೂನಿವರ್ಸ್ ಮೇಲೆ ಅಂತ ಹೇಳ್ತಿದ್ದಾರೆ. ನೀವೊಂಥರ ಹೇಗಂತ ಹೇಳಿದ್ರೆ, ನೀವು ಈ ನೋವಿನಲ್ಲೂ ಒಂದು ಬ್ಲಾಸಮ್ ಆಗ್ತೀರಿ, ಒಂದು ತಾವರೆ ತರ, ಒಂದು ಹೂವಿನ ತರ ಅರಳ್ತಾ ಇದ್ದೀರಿ ಅಂತ ನಿಮ್ಗೆ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ. ಆ ಸ್ಟಕ್ ಎನರ್ಜಿಯಿಂದ ಹೊರಗೆ ಬನ್ನಿ, ಗ್ರೋತ್ ಆಗಿ ಅಂತ ಹೇಳ್ತಿದ್ದಾರೆ. ಆಕ್ಷನ್ ತಗೊಳ್ಬೇಕು ಅಂತ ಇಲ್ಲಿ ನಿಮಗೆ ಯೂನಿವರ್ಸ್ ಹೇಳ್ತಿದ್ದಾರೆ. ಈ ಕ್ವೀನ್ ಆಫ್ the Moon ಬಂದಿದ್ದಾರೆ, ಸವರಂಟಿ. ಅಂದ್ರೆ ನೀವೊಂಥರ ಗ್ರೇಸ್ ವಿತ್ ಆಕ್ಟ್ ಆಗಿ ಅಂತ ಹೇಳ್ತಾರೆ ಜೀವನದಲ್ಲಿ. ಅಂದ್ರೆ ಒಂದು ಧನ್ಯವಾದತೆಯಿಂದ ದೇವರಿಗೆ ಒಂದು ಕೃತಜ್ಞತೆ ಅರ್ಪಿಸಿ ಜೀವನದಲ್ಲಿ ಮುಂದೆ ಸಾಗಿ. ಸುತ್ತಮುತ್ತ ಜನಗಳು ಏನ್ ಬೇಕಾದ್ರೂ ಹೇಳ್ತಿರ್ಬೋದು, ಅದರ ಬಗ್ಗೆ ಲಕ್ಷ್ಯ ಕೊಡಬೇಡಿ, ಮುಂದೆ ಸಾಗಿ ಅಂತೇಳಿ ನಿಮಗೆ ಯೂನಿವರ್ಸ್ ಹೇಳ್ತಿದ್ದಾರೆ. ಗ್ರೋತ್ ಆಗ್ಲೇಬೇಕು, ಆಕ್ಷನ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಫರ್ಟಿಲಿಟಿ ವಿತ್ ಅಬಂಡೆನ್ಸ್ ನಿಮಗೆ. Nothing is yet set in stone. ನೀವು ಅನ್ಕೊಂಡಿರ್ಬೋದು ನನ್ನ ಜೀವನ ಬದಲಾಗುದಿಲ್ಲ, ಹೀಗೆ ಇರ್ತದೆ ಅಂತ ಹೇಳಿ, ಆದರೆ ಯಾವುದು ಕಲ್ಲ ಮೇಲೆ ಕೆತ್ತು ಬರ್ದಿಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಚೇಂಜಸ್ ಆಗುದೇ ಇಲ್ಲ ಅಂತೇಳಿ, ನಿಮ್ಮ ಜೀವನ ಚೇಂಜಸ್ ಆಗ್ತದೆ. ಯೂನಿವರ್ಸ್ ಮೇಲೆ ಟ್ರಸ್ಟ್ ಇಡಿ, ಭರವಸೆ ಇಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಒಂದು ವಿನ್ ವಿನ್ ಔಟ್ಕಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇದು ಇದು ಹೇಗಂತೇಳಿ ನಿಮ್ಮ ಜೀವನ ಒಂಥರ ಬ್ಯಾಲೆನ್ಸ್ ಬರೋದ್ರಲ್ಲಿದೆ ಅಂತೇಳಿ. ಅಂದ್ರೆ ಕೆಲವೊಮ್ಮೆ ನೀವು ಅನ್ಕೊಂಡಿರ್ಬೋದು, ಅಂದ್ರೆ ನಾನು ಈ ಸಿಚುವೇಶನ್ ಇಂದ ಹೊರಗೆ ಬರೋದೇ ಇಲ್ವೇನೋ, ನಾನೀಗ ಕತ್ಲೆಯಲ್ಲೇ ಇರ್ತಿ ಇರ್ತೀನೇನೋ ಅಂತ ನೀವು ಅನ್ಕೊಂಡಿರ್ಬೋದು. ಆದ್ರೆ ನಿಮ್ಮ ಜೀವನ ಆ ಕತ್ಲೆಯಿಂದ ಹೊರಗೆ ಬರ್ತಿದೆ ಅಂತ ಹೇಳ್ತಿದ್ದಾರೆ. You are good enough ಅಂತ ಹೇಳ್ತಾರೆ. ನೀವು ಈಗ ಹೇಗಿದ್ದೀರಾ ಅದೇ ಅದೇ ಸೇಮ್. ಅಂದ್ರೆ ನೀವು ಇನ್ನೊಬ್ಬರನ್ನು ಕಂಪೇರ್ ಮಾಡ್ಕೊಳ್ಬೇಡಿ, ನೀವು ಏನೀಗಿದ್ದೀರಾ ಅದೇ ಗುಡ್ ಅಂತ ಹೇಳ್ತಿದ್ದಾರೆ. ಬಿಲೀವ್ ಇನ್ the impossible ಅಂತ ಹೇಳ್ತಿದ್ದಾರೆ. ಕೆಲವೊಮ್ಮೆ ನೀವು ಅನ್ಕೊಂಡಿರ್ಬೋದು, ಇದು ಸಾಧ್ಯನೇ ಇಲ್ಲ ನನ್ನ ಜೀವನದಲ್ಲಿ, ನನ್ನ ಜೀವನ ಚೇಂಜಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಇವ್ ಯಾರು ಏನೋ ಹೇಳ್ತಾ ಇರ್ತಾರೆ ಅಂತ ನೀವು ಅನ್ಕೊಂಡಿರ್ಬೋದು. ಆದ್ರೆ ಬಿಲೀವ್ ಇನ್ the impossible, ದೇವರಿಗೆ ಚಮತ್ಕಾರ ಮಾಡ್ಲಿಕ್ಕೆ ಒಂದು ಸೆಕೆಂಡು ಸಾಕು ನಮ್ಮ ಜೀವನ ಚೇಂಜ್ ಮಾಡ್ಲಿಕ್ಕೆ. ಸೊ ಇಂಪಾಸಿಬಲ್ ಮೇಲೆ ಬಿಲೀವ್ ಇಡಿ. ಇಲ್ಲಿ ಫೈತ್, ಎಲ್ಲ ಕಡೆ ಫೈತ್ ಬಂದಿದೆ. ಅಂದ್ರೆ ನಿಮ್ಗೆ ಇಲ್ಲಿ ಮೋಸ್ಟ್ಲಿ ಕೆಲವರು ಭರವಸೆ ಕಳ್ಕೊಂಡಿರ್ಬೋದು, ಜೀವನ ಇಷ್ಟೇ ಸ್ಟ್ಯಾಗ್ನೆಂಟ್, ಸ್ಟಕ್ ಸ್ಟಕ್ ಅಂದ್ರೆ ಮುಂದೆ ಸ್ಟ್ಯಾಗ್ನೆಂಟ್ ಅಂತ ಹೇಳಿದ್ರೆ ಒಂದು ಕೆಸರಲ್ಲಿ ಕಾಲು ಹೂತು ಹೋದಾಗೆ ಕಾಲು ಮೇಲೆತ್ತಲಿಕ್ಕೆ ಬರೋದಿಲ್ಲ ಅಂತ ಹೇಳಿ. ಸೊ ಅದರಿಂದ ನೀವು ಹೊರಗೆ ಬಂದ ತಕ್ಷಣ ನಿಮ್ಮ ಜೀವನದಲ್ಲಿ ಚೇಂಜಸ್ ಬರ್ತದೆ. ಸೊ ಆ ಚೇಂಜಸ್ ಅನ್ನು ಅಕ್ಸೆಪ್ಟ್ ಮಾಡಿ ಅಂತ ಹೇಳ್ತಾರೆ. ನಿಮ್ಗೆ ಅದು ಇಷ್ಟ ಆಗ್ಬೋದು, ಆಗದೇನೆ ಇರ್ಬೋದು. ಕೆಲವೊಮ್ಮೆ ನಿಮಗೆ ನಮ್ ನಂಬಲಿಕ್ಕೆ ಆಗೋದಿಲ್ಲ ಅಂಥದ್ದೆಲ್ಲ ಕೆಲವು ಚೇಂಜಸ್ ಬರ್ತವೆ ನಿಮ್ಮ ಜೀವನದಲ್ಲಿ. ಸೊ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, growth, take action and believe in the impossible ಅಂತ ಹೇಳಿ. ಇಲ್ಲಿ ನಿಮ್ಗೆ ತುಂಬಾ ಒಂದು ವಿನ್ ವಿನ್ ಔಟ್ಕಮ್ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೀವು ಸಕ್ಸಸ್ ಕಡೆ ನಿಮ್ಗೆ ಔಟ್ಕಮ್ ನಿಮ್ಮ ಈ ಔಟ್ಕಮ್ ನಿಮ್ಮನ್ನು ಸಕ್ಸಸ್ ಕಡೆ ಕರ್ಕೊಂಡು ಹೋಗ್ತಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮ್ಗೆ. ಕ್ವೀನ್ ಆಫ್ the Moon ಬಂದು ಹೇಳ್ತಿದ್ದಾರೆ ಇಲ್ಲಿ ನಿಮ್ಗೆ. Work through your feelings, ನಿಮ್ಮ ಫೀಲಿಂಗ್ಸ್ ಮೇಲೆ ವರ್ಕ್ ಮಾಡಿ ಅಂತ ಹೇಳ್ತಿದ್ದಾರೆ. Keep your heart open. ಇಲ್ಲಿ ಲಿಬ್ರಾ ತುಂಬಾನೇ ಇದ್ದಿರ್ಬೋದು, ತುಲಾ ರಾಶಿ ಅಥವಾ ಲಗ್ನ ತುಂಬಾ ಜನರದ್ದು ಇದ್ದಿರ್ಬೋದು. Push through any insecurity, trust the universe. ಇಲ್ಲಿ ಎಲ್ಲ ಕಡೆ ಟ್ರಸ್ಟ್, ಫೇತ್ ಅಂತ ಬರ್ತಾ ಇದೆ. ಅಂದ್ರೆ ನೀವೊಮ್ಮೆ ನೀವದೇ ಏನೋ ಕಲ್ಲಲ್ಲಿ ಯಾವುದು ಕೆತ್ತಿ ಬರ್ದಿಲ್ಲ ನಿಮ್ಮ ಜೀವನ ಬದಲಾಗಬಾರ್ದು ಅಂತ ಹೇಳಿ. ಎನಿ ಟೈಮ್, ಎನಿ ಸೆಕೆಂಡ್ ನಿಮ್ಮ ಜೀವನ ಬದಲಾಗ್ಬೋದು. ಸೊ ಇಲ್ಲಿ ಟ್ರಸ್ಟ್ ದೇವ್ ಯೂನಿವರ್ಸ್ ಮೇಲೆ ನೀವು ಭರವಸೆ ತುಂಬ ಭರವಸೆ ಇಡಬೇಕಾದದ್ದು ತುಂಬಾ ಅವಶ್ಯಕತವಾಗಿರ್ತದೆ ಇಲ್ಲಿ. Embrace the flow of life ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಈಗ ಏನ್ ನಡೀತಿದೆಯಾ ಅದನ್ನ ನೀವು ಎಂಬ್ರೇಸ್ ಮಾಡಿ ಅಂತ ಹೇಳ್ತಿದ್ದಾರೆ. ತುಂಬಾ ದುಃಖದಲ್ಲಿರ್ಬೇಡಿ. ಎಲ್ಲ ನಿಮ್ಮ ಅಂದ್ರೆ ಒಂದು ನಿಮ್ಮನ್ನು ಚೇಂಜ್ ಮಾಡ್ಲಿಕ್ಕೆ ಬಂದಿರ್ತದೆ. ನಿಮ್ಮನ್ನೊಂದು ಯಾವುದೋ ಒಂದು ಉದ್ದೇಶದ ಕಡೆ, ಒಳ್ಳೆ ಉದ್ದೇಶದ ಕಡೆ ಕರ್ಕೊಂಡು ಹೋಗ್ಲಿಕ್ಕೆ ಈ ಜೀವನದಲ್ಲಿ ನಿಮ್ಗೆ ಏರುಪೇರುಗಳು ಬಂದಿರ್ತವೆ. ಸೊ ನೀವು ಆ ಇನ್ಸೆಕ್ಯೂರಿಟಿಯಿಂದ ಹೊರಗೆ ಬನ್ನಿ. ಅಂದ್ರೆ ತುಂಬಾ ಹೆದರಿಕೆ ಇರ್ಬೋದು ಅಥವಾ ನೆಗೆಟಿವ್ ಎನರ್ಜಿ ಇರ್ಬೋದು. ಹೀಲಿಂಗ್ ತಗೊಳ್ಳಿ, ನಿಮ್ಮ ಹಾರ್ಟ್ ಓಪನ್ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ತುಂಬಾ ನೀವು ನೆಗೆಟಿವ್ ಥಿಂಕಿಂಗ್ ಇಂದ ಹೊರಗೆ ಬಂದು ತುಂಬಾ ಒಂಥರ ಪೀಸ್ಫುಲ್ ಎನರ್ಜಿಗೆ ಬನ್ನಿ ಅಂತ ಇಲ್ಲಿ ನಿಮ್ಗೆ ಯೂನಿವರ್ಸ್ ಹೇಳ್ತಿದ್ದಾರೆ. ತುಂಬಾ ಫೀಲಿಂಗ್ಸ್ ಇರ್ಬೋದು, ಆ ಫೀಲಿಂಗ್ಸ್ ಇಂದ ಹೊರಗೆ ಬನ್ನಿ, ಲಾಜಿಕ್ ಆಗಿ ಯೋಚನೆ ಮಾಡಿ ಅಂತ ಹೇಳ್ತಿದ್ದಾರೆ. ಇದು full moon plus lunar eclipse reading. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.